ಎಲ್ಲರಿಗೂ veeru kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಡಾಕ್ಟರ್ ಸಾರಾ ಅಬೂಬಕರ್ ಅವರು ಬರೆದಿರ್ತಕ್ಕಂತಹ chandragiri tiradali ಅನ್ನುವಂತಹ ಕಾದಂಬರಿಯ ಮುಂದುವರೆದ ಆರನೆಯ ಭಾಗವನ್ನ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಪ್ರಶ್ನೆ ಸಹಿತವಾದಂತಹ ಉತ್ತರಗಳನ್ನು ನೀಡ್ತಾ ಹಾಗೇನೆ ಅದರ ವಿವರಣೆಗಳನ್ನು ಕೂಡ ನಾನು ನಿಮಗೆ ನೀಡ್ತಾ ಇರ್ತೇನೆ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಸ್ವಲ್ಪ ಹಿಂದಿನ ಒಂದು ಭಾಗದಲ್ಲಿ ನಡೆದಿರ್ತಕ್ಕಂಥ ವಿಚಾರವನ್ನ ಹೇಳ್ತಾ ಮುಂದುವರಿಸ್ತಾ ಹೋಗ್ತೀನಿ. ಇಲ್ಲಿ ಎಲ್ಲ ಒಂದ್ ಕಡೆ ತನಗೆ ಗೊತ್ತಿಲ್ಲದಂತೆ ನಾದಿರ ತನ್ನ ತಂದೆಯ ಮನೆಗೆ ಹೋಗಿರ್ತಕ್ಕಂತಹ ವಿಚಾರ ರಶೀದನಿಗೆ ಗೊತ್ತಾಗುತ್ತೆ. ಆ ಗೊತ್ತಾದಂತ ಸಂದರ್ಭದಲ್ಲಿ ಅವನೆಲ್ಲ ಒಂದ್ ಕಡೆ ತುಂಬಾ ಮನನೊಂದು ಮನೆಯಲ್ಲಿ ಇರ್ತಕ್ಕಂತಹ ಸಂದರ್ಭ. ಈ ಕಡೆ ತನ್ನ ತಂದೆಯ ಜೊತೆಯಲ್ಲಿ ಬಂದಿರತಕ್ಕಂತಹ ನಾದಿರ ತನ್ನ ತವರು ಮನೆಯಲ್ಲಿ ಹೇಗೆ ಬದುಕ್ತಾ ಇದ್ದಾಳೆ ಅಥವಾ ಹೇಗೆ ದಿನಗಳನ್ನ ದೂಡ್ತಾ ಇದ್ದಾಳೆ ಅಂತ ನಾವು ಗಮನಿಸೋದಾದ್ರೆ ನೋಡಿ, ಇಲ್ಲಿ ನಾದಿರಾಳ ಪಾಲಿಗೆ ಈ ತವರು ಮನೆ ಅಂತಕ್ಕಂಥದ್ದು ಒಂದ್ ರೀತಿಯಲ್ಲಿ ಸ್ಮಶಾನ ಮೌನದ ರೀತಿಯಲ್ಲಿ ಆಗಿದೆ. ಯಾಕೆಂದ್ರೆ ಅವಳು ತನ್ನ ಗಂಡನನ್ನ ನೆನಪಿಸ್ಕೊಳ್ತಾ ಇರ್ತಕ್ಕಂಥದ್ದು. ಇವಳಿಗೆ ಹಗಲಿರುಳು, ನಾದಿರಳ ಪಾಲಿಗೆ ಹಗಲಿರುಳುಗಳೆಲ್ಲವೂ ಕೂಡ ರಾತ್ರಿ ಮತ್ತೆ ಬೆಳಗು ಅಥವಾ ಹಗಲು ಮತ್ತೆ ರಾತ್ರಿ ಎರಡೂ ಕೂಡ ಆಷಾಢ ಮಾಸದ ಅಮಾವಾಸ್ಯೆಗಳಾಗಿ ಕಾಡ್ತಾ ಇರ್ತಕ್ಕಂಥದ್ದು ಅವಳನ್ನ. ಯಾಕೆಂದ್ರೆ ತನ್ನ ಗಂಡ ಯಾವಾಗ ಬರ್ತಾನೋ ಅಥವಾ ತನ್ನ ಗಂಡ ನನ್ನನ್ನ ಕೈ ಬಿಡೋದಿಲ್ಲ, ನನ್ನನ್ನ ಬಂದು ಕರ್ಕೊಂಡು ಹೋಗ್ತಾನೆ, ತನ್ನ ಮಗುವನ್ನ ಬಿಟ್ಟು ಅವರು ಒಂದು ದಿನಾನೂ ಕೂಡ ಕಳೆದಕ್ಕೆ ಸಾಧ್ಯ ಇಲ್ಲ. ಹಾಗೇನೆ ನನ್ನ ಅತ್ತೆ ತಮ್ಮ ಮಗನಿಗೆ ಒತ್ತಾಯ ಮಾಡಿ ಬಂದು ನನ್ನನ್ನ ಕರ್ಕೊಂಡು ಹೋಗ್ತಾರೆ, ನನ್ನನ್ನು ಇಲ್ಲಿಂದ ಎಷ್ಟು ಬೇಗ ಕರ್ಕೊಂಡು ಹೋಗ್ತಾರೋ ಅಂತ ಅವಳು ತನ್ನ ಗಂಡನ ಅಥವಾ ಇಲ್ಲಿ ಅತ್ತೆಯ ಮನೆಗೆ ಅಥವಾ ಗಂಡನ ಮನೆಗೆ ತನ್ನ ಮನಸ್ಸು ಅಂದ್ರೆ ನಾದಿರಾಳನ ಮನಸ್ಸು ಆತುರಿತಾ ಇರ್ತಕ್ಕಂತಹ ಸಂದರ್ಭವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಇಲ್ಲಿ ಈ ನಾದಿರಾಳ ತವರು ಮನೆಯಲ್ಲಿ ಒತ್ತು ಕಳೆಯಲು ಅಕ್ಕ ತಂಗಿಯರಿಬ್ಬರು ಕೂಡ ಬೀಡಿ ಕಟ್ಟುವಂತಹ ಕಾರ್ಯದಲ್ಲಿ ತೊಡಗಿದ್ದಾರೆ. ತಂದೆ ಬೀಡಿಗೆ ಕಟ್ಟಲು ಬೇಕಾಗಿರ್ತಕ್ಕಂತಹ ಎಲೆ ಮತ್ತೆ ಸೊಪ್ಪುಗಳನ್ನ ತಂದು ಕೊಟ್ಟಿರ್ತಕ್ಕಂಥದ್ದು. ಆದ್ರಿಂದನೂ ಕೂಡ ಅವ್ರ ಮನೆಗೆ ಆದಾಯ ಬರ್ತಾ ಇದ್ದನ್ನ ಗಮನಿಸಿದಂತಹ ಸ್ವಾರ್ಥಿ ಹಠವಾದಿ ಆಗಿರ್ತಕ್ಕಂಥ ಮಹಮ್ಮದ್ ಖಾನ್ ಹೇಳ್ತಾನೆ, ಒಳ ಒಳಗೆ ಅವನಿಗೆಲ್ಲ ಒಂದ್ ಕಡೆ ಸಂತೋಷ, ಓ ಇವರಿಂದ ನನಗೆಲ್ಲ ಒಂದ್ ಕಡೆ ಲಾಭ ಬರ್ತಾ ಇದೆ ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ನಾದಿರಾಳ ಮನಸ್ಸು ಕಾವಳ್ಳಿಯ ಮನೆಯ ಸುತ್ತ ಸುತ್ತುತ್ತಾ ಇತ್ತು ಅಂತಕ್ಕಂಥದ್ದು. ನೋಡಿ, ಅವಳು ತನ್ನ ತವರು ಮನೆಯಲ್ಲಿದ್ರು ಕೂಡ ತನ್ನ ಗಂಡನ ಮನೆಯಾಗಿರ್ತಕ್ಕಂತಹ ಕಾವಳ್ಳಿ ಅಂತಕ್ಕಂಥದ್ದು ತನ್ನ ಗಂಡನ ಊರು. ಆ ಮನೆಯ ಸುತ್ತ ಅವಳ ಮನಸ್ಸು ತನ್ನ ಗಂಡನ ಮನೆಯಲ್ಲಿ ಇದೆ ಅಂತಕ್ಕಂಥದ್ದು.
ನಾದಿರ ತನ್ನ ಗಂಡನ ಬಗ್ಗೆ, ರಶೀದನ ಬಗ್ಗೆ ಚಿಂತಿಸ್ತಾ ಇದ್ದಾನೆ. ಅಯ್ಯೋ, ಈಗ ಹೇಗಿದ್ದಾನೋ, ನಾನು ಬರ್ಬೇಕಾದ್ರೆ ಒಂದು ಮಾತನ್ನು ಕೂಡ ತಿಳಿಸದೆ ಬಂದೆ, ಈಗ ಅಂಗಡಿಯಿಂದ ಬಂದಿರಬಹುದು, ಈಗ ತನ್ನ ಮಗುವನ್ನ ಇಲ್ಲಿ ನೋಡೋಕೆ ಅಂತ ಅವ್ರು ಆತುರಿತಾ ಇರ್ಬೋದು, ಈ ತರದ ವಿಚಾರಗಳು, ಅಥವಾ ನಾನು ಬಂದಿರೋದಕ್ಕೆ ಅವರು ಕೋಪ ಮಾಡ್ಕೊಂಡಿರ್ಬೋದು, ಈ ತರದ ಚಿಂತೆಗಳು ನಾದಿರಳನ್ನ ಕಾಡ್ತಾ ಇರ್ತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಆನಂತರದಲ್ಲಿ ಅವ್ರ ತಾಯಿಯನ್ನ ಕೇಳ್ತಾಳೆ ಏನಂತ, ಉಮ್ಮ ನನ್ನನ್ನ ಹೇಗಾದ್ರೂ ಮಾಡಿ ಇಲ್ಲಿ ಕಾವಳ್ಳಿಗೆ ಕಳಿಸು, ನನ್ನ ಗಂಡನ ಮನೆಗೆ ಕಳಿಸು ಅಂತ ತುಂಬಾ ಬೇಡ್ಕೊಳ್ತಾಳೆ. ಆದ್ರೆ ತಾಯಿ ಇಲ್ಲಿ ಅಸಹಾಯಕಿ ಅಂತಕ್ಕಂಥದ್ದು, ತಾಯಿಯ ಅಸಹಾಯಕತೆಯನ್ನ ಅಥವಾ ಫಾತಿಮಾಳ ಅಸಹಾಯಕತೆಯನ್ನ ನಾವು ಗಮನಿಸ್ತಾ ಹೋಗ್ಬೋದು. ಯಾಕೆಂತಂದ್ರೆ ತನ್ನ ಗಂಡನದೇ ಅಂದ್ರೆ ಪುರುಷ ಪ್ರಾಧಾನ್ಯವಾಗಿರ್ತಕ್ಕಂತಹ ವ್ಯವಸ್ಥೆಯಲ್ಲಿ ಫಾತಿಮಾಳ ಯಾವುದೇ ಒಂದು ಮಾತು ಅಲ್ಲಿ ನಡೀತಾ ಇರ್ತಕ್ಕಂತಹ ಇಲ್ಲ, ಅವಳು ಅಸಹಾಯಕಿಯಾಗಿರ್ತಾಳೆ. ತನ್ನ ಮಗಳ ಮಾತನ್ನ ಕೇಳಿ ಅವಳಿಗೆಲ್ಲೋ ಒಂದ್ ಕಡೆ ದುಃಖನೂ ಕೂಡ ಬರ್ತದೆ. ಮಗಳೇ, ಇನ್ನ ಜಮೀಲಾಳ ಮದುವೆ ಆಗುವವರೆಗೆ ಸ್ವಲ್ಪ ಸಮಾಧಾನದಿಂದ ಇರು, ನಿನ್ನ ಮನಸ್ಸನ್ನ ಕೊಂಚ ದಿನ ಹತೋಟಿಗೆ ತೆಗೆದುಕೋ, ಆನಂತರ ನೋಡೋಣ ಅಂತ ಹೇಳಿದಂತ ಸಂದರ್ಭದಲ್ಲಿ ನಾದಿರ ಮತ್ತೆ ಯಾಂತ್ರಿಕವಾಗಿ ತನ್ನ ಬದುಕನ್ನ ದೂಡ್ತಾ ಇರ್ತಾಳೆ ತನ್ನ ತವರು ಮನೆಯಲ್ಲಿ. ಈ ಮಧ್ಯೆ ಮಹಮ್ಮದ್ ಖಾನರಿಗೆ ಇಲ್ಲಿ ಜೀವನ ಆಧಾರವಾಗಿರ್ತಕ್ಕಂತಹ ತೆಂಗಿನ ತೋಟವನ್ನ ಮಾರ್ತಾರೆ. ಯಾಕೆಂದ್ರೆ ಜಮೀಲಾಳ ಮದುವೆಗೆ ಹಣಕ್ಕಾಗಿ ಅವರು ತೆಂಗಿನ ತೋಟವನ್ನ ಮಾರ್ತಕ್ಕಂಥದ್ದು. ಆ ತೆಂಗಿನ ತೋಟವನ್ನ, ಆ ತೆಂಗಿನ ಮರಗಳನ್ನ ಸಸಿಯಿಂದ ಮರ ಮಾಡಿರ್ತಕ್ಕಂತಹ ಈ ಫಾತಿಮಾ ಎಲ್ಲೋ ಒಂದ್ ಕಡೆ ತನ್ನ ಮಕ್ಕಳು ಸಾಕಿದ ಹಾಗೆ ಸಾಕಿರ್ತಕ್ಕಂಥ ಮರಗಳನ್ನ ಮಾರಿ ಇವತ್ತು ಎಲ್ಲೋ ಒಂದ್ ಅವಳು ತನ್ನ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ಎಳನೀರನ್ನ ಕೇಳಿದ್ರೆ ಒಂದು ಎಳನೀರನ್ನು ಕೂಡ ಮಕ್ಕಳಿಗೆ ಕೊಡ್ಲಿಲ್ಲ. ಯಾಕೆಂದ್ರೆ ಈಗ ಇಲ್ಲಿ ಎಳನೀರನ್ನ ಕುಡಿಯೋದನ್ನ ಕಲ್ತ್ರೆ ಮುಂದೆ ಗಂಡನ ಮನೆಯಲ್ಲಿ ಬದುಕೋದು ತುಂಬಾ ಕಷ್ಟ ಆಗುತ್ತೆ ಅಂತ ಆ ರೀತಿ ಮಕ್ಕಳನ್ನ ತುಂಬಾ ಕಷ್ಟ ಅಂದ್ರೆ ಒಂದ್ ರೀತಿಲಿ ಅವ್ರಿಗೆ ಸಿಗ್ತಕ್ಕಂತಹ ವಸ್ತುಗಳನ್ನು ಕೊಡದಲ್ಲೇ ಸಾಕಿರ್ತಕ್ಕಂಥದ್ದು. ಈಗ ಆ ಮರ ಇಡೀ ಆ ತೋಟ ಇವತ್ತಿಗೆ ಅವರು ಬೇರೆಯವರ ಪಾಲಾಗಿರ್ತಕ್ಕಂಥದ್ದನ್ನ ನೆನೆದು ಇಲ್ಲಿ ಫಾತಿಮಾ ಅಳ್ತಾ ಇದ್ದಾಳೆ. ಹಾಗಾಗಿ ಒಂದ್ ಕಡೆ ಇನ್ನೊಂದ್ ಕಡೆ ಅವಳು ನೆಮ್ಮದಿ, ಯಾಕೆಂದ್ರೆ ಇದ್ದು ತೋಟದಿಂದ ತನ್ನ ಮಗಳಿಗೆ ಮದುವೆ ಮಾಡ್ತಾ ಇದ್ದೀನಿ, ಆ ತನ್ನ ಮಗಳು ಸುಖವಾಗಿದ್ರೆ ಸಾಕು ಅಂತಕ್ಕಂತಹ ಒಂದು ವಿಚಾರಕ್ಕೂ ಕೂಡ ಅವಳು ತನ್ನ ಮನಸ್ಸಿಗೆ ತಾನೇ ಸಾಂತ್ವನವನ್ನ ಹೇಳ್ಕೊಳ್ತಕ್ಕಂಥದ್ದು. ಮಗಳು ಎಲ್ಲೋ ಒಂದ್ ಕಡೆ ಸುಖವಾಗಿದ್ದರೆ ಸಾಕು ಅಂತ ಹೇಳ್ತಾ ಅಲ್ಲಿ ತನ್ನ ಮಾತುಗಳು. ಹಾಗೇನೆ ಜಮೀಲಾಳ ಮದುವೆಯ ಸಿದ್ಧತೆ ತುಂಬಾ ಇಲ್ಲಿ ಆ ಒಂದು ಅದ್ದೂರಿಯಾಗಿ ನಡೀತಾ ಇತ್ತು ಅಂತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ನಾದೀರಾಳಿಗಿಂತ ಇಲ್ಲಿ ಜಮೀಲಾಳ ಮದುವೆ ಒಂದ್ ಸ್ವಲ್ಪ ಮಟ್ಟಿಗೆ ಅವರು ಚೆನ್ನಾಗಿಯೇ ಮಾಡ್ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು.
ಇಲ್ಲಿ ಮದುವೆಯ ಖರ್ಚಿಗೆ ಇನ್ನೂ ಕೊಂಚ ಹಣ ಬೇಕಾಗಿರೋದ್ರಿಂದ ನಾದಿರಾಳ ಈ ಒಡವೆಗಳನ್ನ ಅಡ ಇಡ್ತೀನಿ ಅಂತ ಮಹಮ್ಮದ್ ಖಾನ್ ಕೇಳ್ತಕ್ಕಂಥದ್ದು. ಆಗ ಇಲ್ಲೆಲ್ಲ ಒಂದ್ ಕಡೆ ನಾದಿರ್ ಇಲ್ಲಿ ಫಾತಿಮಾ ಬೈತಕ್ಕಂಥದ್ದು, ಆ ತಂಗಿಯ ಮದುವೆಯ ದಿವಸ ಅಕ್ಕ ಬರೀ ಕತ್ತಿನಲ್ಲಿ ಬರೀ ಕಿವಿಯಲ್ಲಿ ಇರೋರು ಸಾಧ್ಯವೇ ಅಂತ ಹೇಳ್ತಕ್ಕಂಥದ್ದು. ಇದೆಲ್ಲದರ ನಡುವೆ ಮಹಮ್ಮದ್ ಖಾನ್ ಇಲ್ಲಿ ಈಗ ಅವತ್ತು ಅವರ ಅತ್ತೆ ಬರ್ತಾರೆ, ಇಲ್ಲಿ ಅವ್ರ ಗಂಡ ಬರ್ತಾರೆ, ಅವ್ರ ಮುಂದೆ ಅವಳು ಹಾಗೆ ಇರದ ಅಂತ ಸಂದರ್ಭದಲ್ಲಿ ಮಹಮ್ಮದ್ ಖಾನ್ ಅಲ್ಲಿ ಮಧ್ಯ ತನ್ನ ಬಾಯನ್ನ ಹಾಕಿ ತನ್ನ ಪ್ರವೇಶ ಮಾಡಿ, ಏನಂದೆ, ಅವರನ್ನೆಲ್ಲ ಯಾರು ಮದುವೆ ಕರೀತಾರೆ, ಅವರನ್ನು ಯಾರು ಕೂಡ ಮದುವೆಗೆ ಬರೋದಿಲ್ಲ ಅಂತಕ್ಕಂಥದ್ದು. ಇನ್ನೊಮ್ಮೆ ಆ ಮಾತನ್ನ ಹೇಳಿದ್ರೆ ನೀನು ಇಲ್ಲಿ ಅಂತ ಹೇಳಿ ತನ್ನ ಹೆಂಡತಿಯ ಮೇಲೆ ದರ್ಪವನ್ನ ತೋರ್ತಾನೆ, ಗರ್ಜಿಸ್ತಾನೆ. ಆಗ ಎಲ್ಲೋ ಒಂದ್ ಕಡೆ ನಾದಿರ ಈ ಒಂದು ಮಾತನ್ನ ಕೇಳಿ ಅವಳು ಸೀದಾ ತನ್ನ ಮಗುವನ್ನ ಎತ್ಕೊಂಡು ಮನೆ ಇಲ್ಲಿ ಕೋಣೆ ಒಳಗಡೆ ಹೊರಟೋಗ್ತಕ್ಕಂಥದ್ದು. ಯಾಕೆಂದ್ರೆ ತನ್ನ ಗಂಡ ತನ್ನ ಅತ್ತೆಯನ್ನ ಕರೀತಾ ಇದ್ವಲ್ಲ, ಎಂತಹ ಮೂರ್ಖ ತಂದೆಗೆ ನಾನು ಮಗಳಾಗಿ ಹುಟ್ಟಿದ್ದೆ, ಯಾಕೆ ನನ್ನನ್ನ ನೀವು ನಿಮ್ಮ ಹೊಟ್ಟೆಯಲ್ಲಿ ನಾನು ಯಾಕೆ ಹುಟ್ಟಿದ್ನೋ ಅನ್ನುವಷ್ಟರ ಮಟ್ಟಿಗೆ ಅವಳು ಇಲ್ಲಿ ತನ್ನ ತಂದೆಯ ಬಗ್ಗೆ ಒಂದ್ ರೀತಿಯಲ್ಲಿ ದುಃಖದಿಂದ ಮಾತನಾಡ್ತಾ ಇರ್ತಕ್ಕಂಥದ್ದು. ಏನ್ ಹೇಳ್ತಾಳೆ ಅಂತಂದ್ರೆ, ಇಂತಹ ಮೂರ್ಖ ತಂದೆಗೆ ಮಗಳಾಗಿ ಹುಟ್ಟಿದ್ದಕ್ಕೆ ಇಲ್ಲಿ ತನ್ನ ನೇಕೆ ಹುಟ್ಟಿಸಿದೆ ದೇವರೇ ಅಂತ ತನ್ನ ಮನಸ್ಸಿನಲ್ಲಿಯೇ ದೇವರನ್ನ ಬೇಡ್ಕೊಳ್ದು, ಯಾಕೆ ಈ ತರ ಮಾಡಿದೆ ಅಂತ ದೇವರನ್ನ ನಿಂದಿಸ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹೀಗೆ ಇಂದು ಮಾತ್ರ ಚಂದ್ರಗಿರಿಯನ್ನ ಅವಳು ದ್ವೇಷಿಸ್ತಾ ಇದ್ದಾಳೆ, ಆ ಚಂದ್ರಗಿರಿ ನದಿಯನ್ನ ದ್ವೇಷಿಸ್ತಾ ಇದ್ದಾಳೆ. ಯಾಕೆ ಅಂತಂದ್ರೆ ಈ ನದಿ ಇಲ್ದೇ ಇದ್ದಿದ್ರೆ ನಾನು ನೇರವಾಗಿ ನಡೆದುಕೊಂಡು ಕಾವಳ್ಳಿಯನ್ನ ತಲುಪ್ಬಿಡ್ತಿದ್ದೆ, ಆದ್ರೆ ಕಾವಳ್ಳಿಯನ್ನ ತಲುಪೋದಕ್ಕೆ ಈ ನದಿ ಅಡ್ಡವಾಗಿದೆ. ಯಾಕೆಂದ್ರೆ ಎಂದೂ ಕೂಡ ನಾದಿರ ಒಬ್ಬಳೇ ನದಿಯನ್ನ ದಾಟಿ ಹೋದವಳಲ್ಲ ಅಂತಕ್ಕಂತಹ ಸನ್ನಿವೇಶ ನೋಡಿ. ಹೇಗೆ ಪುರುಷ ಪ್ರಧಾನ ಇಲ್ಲಿ ವ್ಯವಸ್ಥೆ ಹೇಗೆ ಆ ಇಡೀ ಹೆಣ್ಣು ಮಕ್ಕಳನ್ನ ಅಥವಾ ಇಡೀ ಆ ಬರ್ತಕ್ಕಂತಹ ಹೆಣ್ಣು ಮಕ್ಕಳ ಪಾತ್ರ ಅಥವಾ ಸ್ತ್ರೀಯನ್ನ ಹೇಗೆ ನಿಕೃಷ್ಟವಾಗಿ ನೋಡ್ತಾ ಇದೆ ಅಂತಕ್ಕಂಥದ್ದು. ಆ ಹೆಣ್ಣುಗಳ ಮನಸ್ಥಿತಿಯನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಅಸಹಾಯಕತೆಯಲ್ಲಿ ಇರ್ತಕ್ಕಂತಹ ಇಲ್ಲಿ ಸ್ತ್ರೀ ಚಿತ್ರಣವನ್ನ ನಾವು ಗಮನಿಸ್ತಾ ಹೋಗ್ಬೋದು. ಅನಂತರದಲ್ಲಿ ಏನೋ ಮಹಮ್ಮದ್ ಖಾನ್ ಒಬ್ಬಳೇ ಮಗಳು, ಅಲ್ಲಿ ಅವಳು ಹೇಳ್ತಾ ಇದ್ದಾಳೆ, ನಾನು ಇಲ್ಲಿಂದ ಏನಾದ್ರೂ ದೋಣಿಲಿ ಹೋಗಕ್ ಹೋದ್ರೆ ಅಲ್ಲಿ ಎಲ್ಲಾ ಚಿರಪರಿಚಿತರು, ಏನಮ್ಮ ಒಬ್ಳೇ ಬರ್ತಾ ಇದೀಯಾ, ನಿಮ್ ತಂದೆ ಬರ್ಲಿಲ್ವಾ ಅಂತ ಕೇಳ್ತಕ್ಕಂಥದ್ದು. ಇದನ್ನೆಲ್ಲ ನೋಡ್ತಾ ಇವಳು ಪಾಡು ಇವಳು ಸುಮ್ನೆ ಇರ್ತಾ ಇದ್ದಾಳೆ. ಒಂದು ಕಡೆ ಜಮೀಲಾಳ ಮದುವೆ ಆಯ್ತು. ಮದುವೆ ಆದ ಮೇಲೆ ಅಲ್ಲಿ ಸಾಕಿರ್ತಕ್ಕಂತಹ ಎರಡು ಓತಗಳು, ಅವನ್ನ ಇಲ್ಲಿ ಮಾಂಸದ ಅಡಿಗೆ ಭರ್ಜರಿಯಾಗಿ ಮಾಂಸದ ಅಡಿಗೆಯನ್ನ ಮಾಡಿ ಗಂಡಿನ ಕಡೆಯವರಿಗೆ ಬಡಿಸ್ತಕ್ಕಂಥದ್ದಾಗಿರ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಇಲ್ಲಿ ರಶೀದನಿಗೆ ಕೊಟ್ಟಂತಹ ಕ್ಕಿಂತ ಜಾಸ್ತಿ ವರದಕ್ಷಿಣೆಯನ್ನ ಕೊಟ್ಟು ಜಮೀಲಾಳನ್ನ ಮದುವೆ ಮಾಡಿದ್ರು ಅಂತಕ್ಕಂಥದ್ದು.
ಈಗ ಇಷ್ಟೆಲ್ಲ ಆದ್ಮೇಲೆ ಮಹಮ್ಮದ್ ಖಾನ್ ಕೊನೆಗೂ ತಮ್ಮ ಹಠವನ್ನ ಸಾಧಿಸ್ಕೊಳ್ತಾನೆ. ಅಳಿಯನ್ನಾಗಲಿ ಅವನ ತಾಯಿಯನ್ನಾಗಲಿ ಮದುವೆಗೆ ಆಮಂತ್ರಿಸಲೇ ಇಲ್ಲ. ಅಂದ್ರೆ ಅಳಿಯನನ್ನಾಗಲಿ ಇಲ್ಲಿ ಅವನ ತಾಯಿಯನ್ನಾಗಲಿ, ಅಂದ್ರೆ ರಶೀದನನ್ನಾಗಲಿ ರಶೀದನ ತಾಯಿಯನ್ನಾಗಲಿ ಮದುವೆಗೆ ಕರೀಲೇ ಇಲ್ಲ. ಇವನ ಹಠವನ್ನ ಇವನು ಸಾಧಿಸ್ಕೊಂಡ್ ಬಿಡ್ತಾನೆ ಅಂತಕ್ಕಂಥದ್ದು. ನೋಡಿ, ಎಂತ ಹಠಮಾರಿ ಸ್ವಭಾವದವನು. ಹೀಗೆ ದಿನವನ್ನ ದುಡ್ತಾ ತನ್ನ ತವರು ಮನೆಯಲ್ಲಿ ನಾದಿರ ಇರ್ತಾಳೆ. ಆದ್ರೆ ಒಂದು ದಿವಸ ಅಲ್ಲಿ ಚಿರಪರಿಚಿತಳಾಗಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಅಲ್ಲಿ ಬರ್ತಾಳೆ, ಒಬ್ಬ ಸ್ತ್ರೀ. ಯಾರಪ್ಪ ಅಂದ್ರೆ, ಹೀಗೆ ನಾದಿರ ತನ್ನ ತವರು ಮನೆ, ಇಲ್ಲಿ ತನ್ನ ಗಂಡನ ಮನೆ, ಗಂಡ ಅತ್ತೆ ಈ ತರದ ತನ್ನ ಕುಟುಂಬದ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ, ನಾದಿರಮ್ಮ ಹೇಗಿದ್ದೀರಾ ಎನ್ನುವಂತಹ ಒಂದು ಧ್ವನಿ ನಾದಿರಾಳಿಗೆ ಕೇಳಿಸುತ್ತೆ. ಆಗ ನಾದಿರ ಬೆಚ್ಚಿ ಬೀಳ್ತಾಳೆ. ಕಾವಳ್ಳಿಯಲ್ಲಿ ಮೀನು ಮಾರುತ್ತಿದ್ದ ಹೆಂಗಸು ಪಾರು. ನೋಡಿ, ಪಾರು ಯಾರು ಅಂತ ಅಂದ್ರೆ ಕಾವಳ್ಳಿಯಲ್ಲಿ ಮೀನು ಮಾರ್ತಾ ಇರ್ತಕ್ಕಂತಹ ಹೆಂಗಸು. ಅವಳು ಒಣಮೀನನ್ನ ಹೊತ್ತುಕೊಂಡು ಬಂದಿದ್ದಾಳೆ. ಒಂದು ಕ್ಷಣ ನಾದಿರಳ ಕಣ್ಣು ಮಿಂಚಿದವು. ಇಲ್ಲಿ ಮಿಂಚಿದ್ದು. ಹಾಗೇನೆ ಇಲ್ಲಿ ಆ ಮನೆಯ ಮುಂದೆ ನಾದಿರ ಧೈರ್ಯವಾಗಿ ಪಾರುವಿನೊಡನೆ ಮಾತನಾಡ್ತಾ ಕೂತಿದ್ದಾಳೆ. ಯಾಕೆಂದ್ರೆ ಅದೇ ಊರಿನವಳಾಗಿರ್ತಕ್ಕಂತಹ ಪಾರು ಬಂದಿದ್ದಾಳೆ. ಅವಳು ಮೀನು ಮಾರುವ ಕಾರ್ಯದಲ್ಲಿ ನಿರತಲಾಗಿರ್ತಕ್ಕಂಥದ್ದು. ನಾದಿರ ಮತ್ತು ಪಾರುವಿನ ಸಂಭಾಷಣೆಯನ್ನ ಬರೆಯಿರಿ ಅಂತ ನಿಮಗೆ ಪ್ರಶ್ನೆ ಕೇಳ್ಬೋದು. ಆಗ ಈ ನಾನು ಹೇಳ್ತಕ್ಕಂಥ ಮುಂದುವರೆದ ಉತ್ತರಗಳನ್ನು ನೀವು ಬರಿಬೋದು. ನೋಡಿ, ಇಲ್ಲಿ ಪಾರು ಮತ್ತೆ ನಾದಿರಾ ಇಬ್ರು ಕೂಡ ಮಾತಾಡ್ತಾ ಇದ್ದಾಳೆ. ಇಲ್ಲಿ ಪಾರು ಇಲ್ಲಿ ಕಾವಳ್ಳಿಯಲ್ಲಿ ಮೀನು ಮಾರ್ತಕ್ಕಂತಹ ಹೆಂಗಸು. ಏನು ಪಾರು, ತುಂಬಾ ದಿನದಿಂದ ಈ ಕಡೆ ಬರ್ಲೇ ಇಲ್ಲ ಅಂತ ನಾದಿರ ಪ್ರಶ್ನೆಯನ್ನ ಮಾಡಿದಾಗ, ಸುಮ್ಮನೆ ಈ ಕಡೆ ಯಾಕೆ ಬರ್ಲಿ ನಾದಿರಮ್ಮ, ಇಲ್ಲಿ ನದಿ ತೀರದಲ್ಲಿ ಒಣಮೀನು ತಿನ್ನುವವರು ಯಾರಿದ್ದಾರೆ? ಎಲ್ಲೋ ಯಾವಾಗಲೋ ಎಂದಾದರೊಮ್ಮೆ ಬಾಯಿ ಚಪಲಕ್ಕೆ ತಿಂತಕ್ಕಂತಹ ಜನ ಅಷ್ಟನೇ. ಒಂದಿಷ್ಟು ಒಣಮೀನುಗಳನ್ನ ಕೊಳ್ಳುತ್ತಾರೆ, ಆದ್ರೆ ದಿನನಿತ್ಯ ಬಂದರೆ ಯಾರು ಇಲ್ಲಿ ಒಣಮೀನನ್ನ ಕೊಳ್ಳುತ್ತಾರೆ? ಮೀನಿನ ಬುಟ್ಟಿಯನ್ನ ನಾವು ಹಾಗೇ ಹೊತ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ಹೇಳ್ತಾ ಕೊನೆಗೆ ಆ ಮೀನಿನ ಬುಟ್ಟಿಯನ್ನ ಇಳಿಸಿದ್ಲು. ಆ ಇಳಿಸಿದ್ಮೇಲೆ ಹೀಗೆ ಮಾತನಾಡ್ತಾ, ನಮ್ಮ ಮನೆ ಕಡೆ ಹೋಗಿದ್ದೀಯ ಪಾರು ಅಂತ ನಾದಿರ ಪಾರುವನ್ನ ಕೇಳ್ತಾ ಇದ್ದಾಳೆ. ಪಾರು, ನಮ್ಮ ಮನೆ ಕಡೆ ಹೋಗಿದ್ಯಾ, ಹೇಗಿದ್ದಾರೆ ನನ್ನ ಅತ್ತೆ ಮತ್ತೆ ನನ್ನ ಗಂಡ ಅಂತ ಕೇಳಿದಾಗ, ಹಾಗೇನೆ ಆಕೆಯ ಸೆರಗಿನಲ್ಲಿ ಕಣ್ಣೀರನ್ನ ಒರೆಸಿಕೊಳ್ಳುತ್ತಾ, ಹ್ಞೂ ನಾದಿರಮ್ಮ, ಮನೆಗೆ ಹೋಗಿದ್ದೆ, ನಿಮ್ಮ ಅತ್ತೆ ತುಂಬಾ ನಿನ್ನದೇ ಕೊರಗಿನಲ್ಲಿ ಸೊರಗೋಗಿದ್ದಾರೆ ಪಾಪ ಅಂತಕ್ಕಂಥದ್ದು.
ಹಾಗೇನೆ ಇವನ ತಂದೆಯನ್ನ ನೋಡಿದೀಯಾ ಅಂತ ಕೇಳಿದಂತ ಸಂದರ್ಭದಲ್ಲಿ, ಇವನ ತಂದೆ ಅಂದ್ರೆ ಆ ಮಗು ಇದೆ ಅಲ್ಲಿ, ಆ ಮಗು ರಶೀದನನ್ನ ನೋಡ್ದ ಅಂತ ಕೇಳಿದಾಗ ನಾದಿರಮ್ಮ ಆ ಮಗುವನ್ನ ತೋರಿಸಿ ಈ ಆ ಬಳಿಯಲ್ಲಿ ಯಾರೂ ಇಲ್ಲವೆಂದು ಖಚಿತಪಡಿಸಿಕೊಂಡು ಆ ಪಾರು ಮೆಲ್ಲಗೆ ನಾದಿರಳನ ಒಂದು ಕಿವಿಯಲ್ಲಿ ಪಿಸುಗುಟ್ಟುತ್ತಾ ಹೇಳ್ತಾಳೆ, ಅವರೇ ಈ ದಿನ ನನ್ನನ್ನ ಇಲ್ಲಿಗೆ ಕಳಿಸಿದ್ದು ನೋಡು, ನಿಮ್ಮ ಯಜಮಾನರೇ ರಶೀದನೇ ಇಲ್ಲಿಗೆ ನನ್ನನ್ನ ಕಳಿಸಿದ್ದು ನೋಡಿ, ಅವರು ನಿಮಗೊಂದು ಕಾಗದವನ್ನ ಕೊಟ್ಟಿದ್ದಾರೆ, ಒಂದು ಪತ್ರವನ್ನ ಕೊಟ್ಟಿ ಈ ಪಾರುವಿನ ಕೈಯಲ್ಲಿ ಕಳಿಸಿದ್ದಾನೆ ರಶೀದ್. ಆಗ ತನ್ನ ಸೆರಗಿನ ತುದಿಯಲ್ಲಿ ಗಂಟಾಕಿರ್ತಕ್ಕಂತಹ ಒಂದು ಕಾಗದವನ್ನ ಬಿಚ್ಚಿ ಇಲ್ಲಿ ಏನ್ ಮಾಡ್ತಾಳಪ್ಪ ಅಂತಂದ್ರೆ ಪಾರು ಕೊಡ್ತಾಳೆ. ಆಗ ನಾದಿರ ಅದನ್ನ ಓದಬೇಕು. ಆಗ ಅವಳೇನ್ ಮಾಡ್ತಾಳಪ್ಪ ಅಂತಂದ್ರೆ ತನ್ನ ಕೋಣೆಗೆ ಹೋಗಿ ಓದ್ತಾಳೆ. ಆ ಸಂದರ್ಭದಲ್ಲಿ ಅಮ್ಮ ಪಾರುವಿಗೆ ಒಂದು ಗ್ಲಾಸ್ ಚಾ ಮಾಡಿ ಕೊಡು ಅಂತ ಹೇಳಿ ಅವಳು ಓದ್ತಕ್ಕಂಥದ್ದು. ಆದ್ರೆ ಇಲ್ಲಿ ರಶೀದನಿಂದ ನಾದಿರಾಳಿಗೆ ಬಂದಿರತಕ್ಕಂತಹ ಪತ್ರದಲ್ಲಿ ಅಥವಾ ರಶೀದ್ ನಾದಿರಾಳಿಗೆ ಆ ಪತ್ರದಲ್ಲಿ ಯಾವ ವಿಷಯವನ್ನ ಬರೆದಿದ್ದ ಅಥವಾ ಆ ಪತ್ರದಲ್ಲಿ ಯಾವ ವಿಚಾರ ಇತ್ತು ಅಂತ ನಾವು ಗಮನಿಸೋದಾದ್ರೆ, ಏನ್ ಬರ್ದಿದ್ದಾನೆ ರಶೀದ್ ನಾದಿರಾಳಿಗೆ ಪತ್ರವನ್ನ ಅಂತ ಹೇಳಿದ್ರೆ, ಅಥವಾ ಪಾರು ತಂದಿರ್ತಕ್ಕಂಥ ಪತ್ರದಲ್ಲಿ ಯಾವ ವಿಚಾರ ಅಡಗಿತ್ತು ಅಂತಕ್ಕಂತಹ ಒಂದು ಪ್ರಶ್ನೆಗಳು ಕೇಳಿದ್ರೆ ನೋಡಿ, ನನ್ನ ಒಲವಿನ ನಾದಿರ ನೀ ಬರುವೆ ಎಂದು ಇಷ್ಟು ದಿನ ಕಾದೆ, ನನ್ನ ಒಲವಿನ ನಾದಿರ ನೀ ಬರುವೆ ಎಂದು ಇಷ್ಟು ದಿನ ಕಾದೆ, ನೀನು ಬರುವ ಸೂಚನೆಯೇ ಇಲ್ಲ, ಪತ್ರವನ್ನು ನೋಡಿದೆ ನಾನು ಇನ್ನೊಂದು ದಿನವೂ ಇರಲಾರೆ ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಆ ಪಾಪುವನ್ನ ನೋಡದೆ ನಾನು ಇನ್ನೊಂದು ದಿನವೂ ಕೂಡ ಇರಲಾರೆ ಬಾ ಅಂತಕ್ಕಂಥದ್ದು. ಹಾಗೇನೆ ಇಲ್ಲಿ ನನಗೊಂದು ಪತ್ರ ಬರೆಯಲು ನೀನು ಅಶಕ್ತಳು, ನನಗೊಂದು ಪತ್ರ ಬರೆಯಲು ನಿನ್ ಕೈಲಿ ಆಗೋದಿಲ್ಲ, ಯಾಕೆಂದ್ರೆ ಅನಕ್ಷರಸ್ಥೆ. ಹಾಗೇನೆ ನಾನು ಬಲ್ಲೆ ನಿನ್ನ ತಂದೆಯ ಮೂರ್ಖತನಕ್ಕಾಗಿ ನೀನು ಬಾಳನ್ನೇ ಬಲಿ ಕೊಡುವೆಯಾ. ನೋಡು, ನಿನ್ನ ತಂದೆಯ ಮೂರ್ಖತನಕ್ಕಾಗಿ ನಿನ್ನ ಬಾಳನ್ನ ನೀನು ಬಲಿ ಕೊಡ್ತೀಯಾ. ನೋಡು, ನಾಳೆ ಸಂಜೆ ಪಾರುವನ್ನ ಮತ್ತೊಮ್ಮೆ ಕಳಿಸುತ್ತೇನೆ. ಇದೆಲ್ಲವೂ ಕೂಡ ರಸೀದ ಬರೆದಿರ್ತಕ್ಕಂಥ ಪತ್ರದಲ್ಲಿರ್ತಕ್ಕಂಥ ವಿಚಾರ. ನೋಡಿ, ನಾಳೆ ಸಂಜೆ ಪಾರುವನ್ನ ಮತ್ತೊಮ್ಮೆ ಕಳಿಸುವೆ, ಅಲ್ಲಿ ಅವಳೊಡನೆ ದೋಣಿಯಲ್ಲಿ ಕುಳಿತು ಬಾಗೋಡು ಗ್ರಾಮಕ್ಕೆ ಬಂದು ಬಿಡು, ಅಲ್ಲಿ ನಾನು ಟ್ಯಾಕ್ಸಿ ತಂದು ನಿಲ್ಲಿಸಿರುತ್ತೇನೆ, ಮನೆಗೆ ತಿಳಿಸದೆ ಬಂದು ಬಿಡು, ನಿನ್ನ ಬರುವನ್ನ ಕಾಯುತ್ತಿರುವೆ, ಇಂತಿ ಎಂದೆಂದಿಗೂ ನಿನ್ನವನಾದ ರಶೀದ್ ಅಂತ ಆ ಪತ್ರದಲ್ಲಿ ಬರ್ದಿದೆ.
ಸರ್, ಅನಕ್ಷರಸ್ಥೆ ಅಂತ ಹೇಳಿದ್ರಿ ಯಾರಿಗೆ? ನಾದಿರಾಳ ಬಗ್ಗೆ ಇಂದಿನ ತರಗತಿಗಳಲ್ಲಿ. ಆದ್ರೆ ಅಲ್ಲಿ ರಶೀದ್ ಏನ್ ಮಾಡ್ತಾನಪ್ಪ ಅಂದ್ರೆ, ಇವಳು ಮದುವೆಯಾಗಿ ಹೋದಂತಹ ಸಂದರ್ಭದಲ್ಲಿ ಅವಳ ಹೃದಯಕ್ಕೆ, ಅವಳ ಎದೆಗೆ ಅಕ್ಷರವನ್ನ ಬಿತ್ತನೆ ಮಾಡ್ತಾನೆ ಅಥವಾ ಅಕ್ಷರವನ್ನ ಬಿತ್ತುವಂತಹ ಕೆಲಸವನ್ನ ರಶೀದ್ ಮಾಡಿದ್ದ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ನಾದಿರಾಳಿಗೆ ಸ್ವಲ್ಪ ಅವನೇ ಸ್ಲೇಟ್ ಅನ್ನ ತಂದುಕೊಟ್ಟು ಅವನೇ ಅಕ್ಷರವನ್ನ ಓದುವಂತಹ ಮಟ್ಟಕ್ಕೆ ಕಲಿಸಿರ್ತಾನೆ ಅಂತಕ್ಕಂಥದ್ದು ನೋಡ್ಬೋದು. ಅದಕ್ಕೆ ಅವಳು ಆ ಪತ್ರವನ್ನ ಈ ರೀತಿ ಓದ್ಕೊಂಡ್ಲು. ಆ ರಶೀದ್ನ ಬರೆದಿರ್ತಕ್ಕಂತಹ ಪತ್ರದಲ್ಲಿ ಈ ವಿಚಾರಗಳು ಇತ್ತು ಅಂತಕ್ಕಂಥದ್ದು. ಇದಿಷ್ಟು ಭಾಗ 6ರ ವಿಚಾರವಾಗಿದೆ ಅಂತಕ್ಕಂಥದ್ದನ್ನ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ತರಗತಿಯಲ್ಲಿ ಅನೇಕ ವಿಚಾರಗಳನ್ನ ಒತ್ತು ತರ್ತೀನಿ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಶುಭವಾಗ್ಲಿ.